ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ನಮ್ಮ video ಜಸ್ಟ್ ಯೂಟ್ಯೂಬಲ್ಲಿ ಅಷ್ಟೇ ಬರೋಲ್ಲ, ಫೇಸ್ಬುಕ್ಕಲ್ಲಿ ಬರುತ್ತೆ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಬರುತ್ತೆ. ಫೇಸ್ಬುಕ್ಕಲ್ಲೂ ಕೂಡ ಸಂಚಾರಿ ಗುರು ಅಂತಲೇ ಇದೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ಸಂಚಾರಿ ಗುರು ಅಂತಲೇ ಇದೆ. ಇದುವರೆಗೆ ಯಾರು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ಕೊಂಬಿಡಿ. ಪ್ರೆಸೆಂಟು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡ್ಕೊಂಡು ಗೊತ್ತಾಗಿರುತ್ತೆ. ನಾವು ಈಗ ಹೋಗ್ತಾ ಇರೋದು ಇಮ್ಮಡಿ ಪುಲಕೇಶಿಯ ಒಂದು ರೂಪದಲ್ಲಿ ರೆಡಿಯಾಗಿರ್ತಕ್ಕಂಥ ಒಂದು ಗಣಪತಿನ ನಾವು ನೋಡೋಕೆ ಹೊರಟಿರೋದು. ಚಾಳುಕ್ಯ ವಂಶದ ರಾಜ ಮಹಾರಾಜ ಆಗಿರ್ತಕ್ಕಂಥ ಇಮ್ಮಡಿ ಪುಲಕೇಶಿ ಅವರ ರೂಪದಲ್ಲಿ, ಅಂದರೆ ಒಂದು ಅವರ ಮಾದರಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಗಣಪತಿನ ನೋಡೋಕೆ ಹೋಗ್ತಾ ಇದ್ದೀವಿ. ದುರ್ಗಮ್ಮ ದೇವಸ್ಥಾನದ ಒಂದು ನಿಯರ್ ಇರ್ತಕ್ಕಂಥ ದರ್ಗಾ ಏನಿದೆ, ಆ ದರ್ಗಾದ ಮುಂದೆ ಅಪೋಸಿಟ್ಟು ಯಾವಾಗಲೂ ಕೂರಿಸಿರ್ತಾರೆ. ಆ ಒಂದು ಗಣಪತಿನ ನಾವು ಇವತ್ತು ನೋಡೋಕ್ಕೆ ಅಂತೇಳಿ ಹೋಗ್ತಾ ಇರೋದು. ಆಲ್ರೆಡಿ ದರ್ಗಾದ ಮುಂದೆ ಬಂದ್ವಿ, ganapati ಆಲ್ರೆಡಿ ಕೂರಿಸಿದ್ದಾರೆ. ಬನ್ನಿ ನೋಡೋಣ. ಗಾಡಿ ಆ ಕಡೆ ಪಾರ್ಕಿಂಗ್ ಮಾಡ್ಕೊಂಬಂದು ganapati ಒಂದು video ಕವರೇಜ್ ಮಾಡೋಣ. ಗಾಡಿ ಆ ಕಡೆ ಬಿಡೋಣ ತಡೀರಿ ಸ್ನೇಹಿತರೆ. ಜಸ್ಟ್ ಬಂದೆ, ಇವರು ಹುಡ್ಕೊಂಬಂದು ಮಾತಾಡ್ಸಿದ್ರು, ಗುರು ಅಣ್ಣನ ಅಂತ ಕೇಳಿದ್ರೆ ಅವರು ಮಾತಾಡ್ಸಿದ್ರೆ ಒಂದು ಪ್ರೀತಿ ಇದೆ ಅಲ್ಲ, ಈ ಪ್ರೀತಿನೇ ನಮಗೆ ಬೇಕಾಗಿರೋದು.
ಯೂಟ್ಯೂಬ್ ಅಲ್ಲೂ ನೋಡ್ತೀವಿ, ಇನ್ಸ್ಟಾಗ್ರಾಮ್ ಅಲ್ಲೂ ನೋಡ್ತೀವಿ, ಫೇಸ್ಬುಕ್ ಅಲ್ಲಿ ಅಣ್ಣ ಒನ್ ಟೈಮ್ ನೋಡಿದೀವಿ, ಲೈಕ್ ಮಾಡಿದೀವಿ.
ಫೇಸ್ಬುಕ್ಕಲ್ಲಿ ಇದೆ, ಹ್ಞೂ ಫೇಸ್ಬುಕ್ಕಲ್ಲಿ ಇದೆ, ಯೂಟ್ಯೂಬಲ್ಲಿ ಇದೆ. ಫಾಲೋ ಮಾಡಿ, ಶೇರ್ ಮಾಡಿ. ಓದೋದು ಮಾತ್ರ ಮರಿಬೇಡಿ, ಓದೋದ್ರ ಕಡೆ ಗಮನ ಕೊಡಬೇಕು.
ಏ ಇಲ್ಲ ಅಣ್ಣ.
ಓಕೆ. ಎಷ್ಟು? Fifth standard. ನೋಡ್ತೀಯಾ video? ಯಾವಾರ ನೋಡಿದ್ಯಾ? ಯಾವ ನೋಡಿದ್ಯಾ? ಈ ಸರಿ ಬಂದುಬಿಟ್ಟು ಇಮ್ಮಡಿ ಪುಲಕೇಶಿ ಅವರು ಆಲ್ರೆಡಿ ನಿಮ್ಗೆ ಹೇಳ್ತಾನೆ ಬಂದೀನಿ. ಇಮ್ಮಡಿ ಪುಲಕೇಶಿ ಅವರ ಮಾದರಿಯಲ್ಲಿ ಕೂರಿಸ್ತಕ್ಕಂಥ ಒಂದು ಗಣಪತಿನ ನಿಮಗೆ ತೋರ್ಸೋಕ್ಕೆ ಬಂದಿರೋದು. ಬನ್ನಿ ತೋರಿಸ್ತೀನಿ. ಅಲ್ಲಿಂದ ಬಂದೆ ಶಶಿ ಅವರು ಬರ್ತೀನಿ ಅಂತ ಹೇಳಿದ್ರು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಈ ಬಜರಂಗ್ ಬಲಿ ಯುವಕ ಸಂಘ ನೋಡಿ, ಇದು ಬಂದ್ಬಿಟ್ಟು ಜೈ ಬಜರಂಗ್ ಬಲಿ ಯುವಕರ ಸಂಘ davangere, davangere ದರ್ಬಾರ್ ganapati ಶ್ರೀ ಮಹಾರಾಜ ಇಮ್ಮಡಿ ಪುಲಕೇಶಿ.
ನನ್ನ ಹೆಸರು ಕೆ ಸಂತೋಷ್ ಕುಮಾರ್ ಅಂತ, ಈ ಕಮಿಟಿಯ ಅಧ್ಯಕ್ಷರು.
ಓಕೆ,
ಇಮ್ಮಡಿ ಪುಲಕೇಶಿ ಅಂತ ಹೇಳಿ ganesha. ನಾವು ಇಲ್ಲಿ ಯಾವಾಗಲೂ ಕೂಡ ಏನು history ಏನಿರುತ್ತೆ, ಇತಿಹಾಸ ಏನು ಜನಗಳು ಏನು ಮರ್ತಿರ್ತಕ್ಕಂಥ ಏನು ಇತಿಹಾಸಗಳಿವೆ ಅವನ್ನು ನಾವು ಮತ್ತೆ ಅವನ್ನ ಮ ಮರುಕಳಿಸ್ತಕ್ಕಂಥ ಪ್ರಯತ್ನವನ್ನು, ಅವ್ರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಕಮಿಟಿಯವರು ಎಲ್ಲ ಒಂದು ತೀರ್ಮಾನ ಮಾಡಿ ಮಾಡ್ತೀವಿ.
ಹೌದೌದು, ಮರು ಕಳಿಸ್ಬೇಕು ಸರ್.
ಇದು ಹದಿನಾಲ್ಕು ಅಡಿ ಹದಿನಾಲ್ಕು ಅಡಿ ಇದೆ.
ಹದಿನಾಲ್ಕು ಕಡೆ ಸರ್. ಎಲ್ಲಿ ರೆಡಿ ಆಗಿದ್ದಿದ್ದು ganapati?
ಇದು ನಾವು ಇಲ್ಲೇ ಮಾಡಿಸೋದು, ದಾವಣಗೆರೆಯಲ್ಲೇ ಮಾಡಿಸ್ತೀವಿ.
ದಾವಣಗೆರೆಯಲ್ಲೇ ರೆಡಿ.
ಆದರೆ ಅದನ್ನು ಮಾಡೋರು ಮಾತ್ರ ಈ ಕಲ್ಕತ್ತಾದಿಂದ ಬರ್ತಾರೆ.
ಹಾಂ
ಕಲ್ಕತ್ತಾದಿಂದ ಬಂದು ಇಲ್ಲಿ ದಾವಣಗೆರೆಯಲ್ಲಿ ಅದನ್ನು ಮೂರ್ತಿಯನ್ನು ರೆಡಿ ಮಾಡ್ತಾರೆ. ನಾವು ಯಾವ ರೀತಿಯ ಒಂದು ಇದನ್ನು ಕೊಡ್ತೀವಿ ಆ ರೀತಿಯ ಒಂದು ಇದರಲ್ಲಿ ಮಾಡ್ತಾರೆ.
ಸರ್, ಏನಾದರೂ ಪ್ರಸಾದದ ವ್ಯವಸ್ಥೆ ಇಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನಾದ್ರು ಮಾಡ್ತಾ ಇದ್ದೀರಾ?
ಖಂಡಿತ ಖಂಡಿತ. ಪ್ರಸಾದ ಒಂದು ಎಂಟರಿಂದ ಹತ್ತು ಸಾವಿರ ಜನಕ್ಕೆ ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಓಕೆ
ಆಮೇಲೆ ಈ ರಂಗೋಲಿ ಸ್ಪರ್ಧೆ ಇರ್ಬೋದು.
ಹಾಂ ಹಾಂ ಅದು ಯಾವಾಗಿದೆ ಸರ್ ರಂಗೋಲಿ ಸ್ಪರ್ಧೆ?
ಇನ್ನು ಅಂದರೆ ನಾವು ಈ ಲಾಂಗ್ ಟರ್ಮ್ ಇರೋದ್ರಿಂದ ಈ ಸೆಂಟ್ರಿಯಲ್ಲಿ ಒಂದು ಡೇಟನ್ನು ಫಿಕ್ಸ್ ಮಾಡಿ ಹಾಂ ಮಾಡಿಲ್ಲ, ಅದನ್ನೆಲ್ಲ ಒಂದೊಂದು ಟೈಮ್ ಫಿಕ್ಸ್ ಮಾಡಿ ಪ್ರ ವಾರ ಒಂದೊಂದು ಕಲ್ಚರನ್ನು ಮಾಡ್ತೀವಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು.
ಅಂದರೆ ಟೈಮ್ ಫಿಕ್ಸ್ ಮಾಡಿಲ್ಲ ಹಂಗಾದ್ರೆ? ವಾರ ಒಂದೊಂದು ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ತಾ ಹೋಗ್ತೀರಾ ಸರ್. ವಿಸರ್ಜನೆ ಯಾವತ್ತಾಗ್ಬೋದು ಅಂತ ಏನಾರು ಕೇಳ್ಬೋದಾ?
ವಿಸರ್ಜನೆ ಏನು ಕಮಿಟಿಯವರು ಇನ್ನೂ ವಿಸರ್ಜನೆ ಡೇಟನ್ನು ಫಿಕ್ಸ್ ಮಾಡಿಲ್ಲ.
ಹಾಂ,
ಅದನ್ನು ಫಿಕ್ಸ್ ಮಾಡಿದ ಮೇಲೆ ನಿಮಗೆ ಅದನ್ನು ವಿಸರ್ಜನೆ ಡೇಟನ್ನು ಅಪ್ಡೇಟ್ ಮಾಡ್ತೀನಿ ನಾವು. ಹಾಂ,
ಹುಡುಗರಿಗೆ ಲಾಸ್ಟಲ್ಲಿ ವಿಸರ್ಜನೆ ಟೈಮಲ್ಲಿ ಬೇಕಾಗಿರೋದು ಏನಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ಡಿ ಜೆನೇ.
ಹೌದೌದು, ಡಿ ಜೆ ಡಿ ಜೆ ಹಾಂ, ಅದು ಆ್ಯಕ್ಚುಲಿ ನಾವು ಪ್ರತಿ ವರ್ಷವೂ ದಾವಣಗೆರೆಗೆ ಹೊಸ ಥರದ ಡಿ ಜೆಯನ್ನು ತರಿಸ್ತಕ್ಕಂಥದ್ದು ನಮ್ಮದು, ಅದು ಒಂದು ವಿಶೇಷ.
ಯಾವ ಡಿ ಜೆ ಬರ್ಬೋದು? ಓಕೆ,
ದಾವಣಗೆರೆಯಲ್ಲಿ ಬಂದು ಹೋಗಿರ್ತಕ್ಕಂಥದ್ದನ್ನು ನಾವು ಸ್ವಲ್ಪ ಇದು ಮಾಡಿ ಬೇರೆ ರೀತಿಯ ವಿಭಿನ್ನವಾದಂಥ ದಾವಣಗೆರೆಗಿನ್ನೂ ಯಾರು ಯಾವ ಡಿ ಜೆ ಬಂದಿರೋದಿಲ್ವಲ್ಲ ಆ ರೀ ಆ ರೀತಿಯ ಡಿ ಜೆಯನ್ನು ಹುಡುಕಿ ತರಿಸ್ತೀವಿ ಯಾವಾಗಲೂ.
ಆ ಡಿ ಜೆ ಸರ್. ಈಗ ಎಷ್ಟು ದಿನ ಕೂರಿಸ್ಬೋದು ಹಂಗೆ ಅಂದಾಜಲ್ಲಿ ಹೇಳೋದಾದ್ರೆ?
ಕಮಿಟಿ ತೀರ್ಮಾನ ಆಗಿಲ್ವಲ್ಲ, ಹಾಗಾಗಿ ಹೋದ ಬಾರಿ ಮೂ ತರ್ಟಿ ಫೈವ್ ಡೇಸ್ ಕೂರಿಸಿದ್ವಿ ಹೋದ ಸಲ.
ಇಪ್ಪತ್ತೊಂದು ದಿನನಾ, ಇಪ್ಪತ್ತೇಳು ದಿನನಾ?
ಹಾಂ, ಈ ಸಲ ನೋಡ್ಬೇಕು, ಇನ್ನೂ ತೀರ್ಮಾನ ಆಗಿಲ್ಲ.
ಹೌದೌದು, ಲೇಟಾಗಿ ಹೋಗಿದ್ದು.
ಆದ್ದರಿಂದ ನಿಮಗೆ ಮತ್ತೆ ಇನ್ನೊಂದು ಸಲ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ ಖಂಡಿತವಾಗ್ಲೂ.
Thank you sir.
Okay.
Immadi Pulakeshi ಅವರ ಮಾದರಿಯಲ್ಲಿ ಒಂದು ಚಾಲೆಂಜ್ ಆಗಿ ಒಂದು ರಿಸ್ಕ್ ತಗೊಂಡು ಕೂಡ ಈ ತರ ಒಂದು ganapati ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಇತಿಹಾಸನ ಕ್ರಿಯೇಟ್ ಮಾಡ್ಬೇಕು. ಇತಿಹಾಸ ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ರಾಜರ ರೂಪದಲ್ಲಿ ಒಂದು ಗಣೇಶನ ರೆಡಿ ಮಾಡೋದು ಇಲ್ಲಿಯ ಒಂದು ಸಂಸ್ಕೃತಿ. ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ಆಗಿ ಈ ಥರದ ಒಂದು ಏನಾದರೂ ಡಿಫ್ರೆಂಟ್ ಆಗಿ ಒಂದು ganapati ರೆಡಿ ಮಾಡೋದಾಗಿರ್ಬೋದು, ಈ ಥರದ ಒಂದು ಆ್ಯಕ್ಟಿವಿಟೀಸ್ನ ಮಾಡೋದು ಇಲ್ಲಿನ ವಿಶೇಷತೆ. ಅಷ್ಟೊತ್ತವರೆಗೂ ಕಾಯ್ತಾ ಇದ್ದೆ, ಅಂತೂ ಇಂತೂ ಲೇಟಾಗಿ ಶಶಿ ಅವರು ಬಂದರು.
ಅಲ್ಲ, ಏಳು ನಲವತ್ತೆರಡಕ್ಕೆ ಬಂದು ಇಲ್ಲಿ ಕಾಯಕತ್ತೀನಿ, ಗಾಡಿ ಇಲ್ಲಿ ಹಾಕೊಂಡ್ ಕಾಯಕತ್ತೀನಿ. ಇವನು ಅದು ಎಲ್ಲಿಂದ ಬಂದಾನ ಗೊತ್ತಿಲ್ಲ, ಬಂದು ಅಲ್ಲಿ ಆಲ್ರೆಡಿ video ಮಾಡಕತ್ತಾನೆ.
ನಾನು ಬಂದಿದ್ದು ಈ ಕಡೆಯಿಂದ ಬಂದಿದ್ದು.
ಹಾಂ, ಈ ಕಡೆ ಬಂದಾನೆ, ಅಲ್ಲಿ ನೋಡಿಲ್ಲ, ಬಂದು video ಮಾಡಕತ್ತಾನೆ.
ಸ್ನೇಹಿತರೆ, ಇದುವರೆಗೂ ನಿಮಗೆ ಇಮ್ಮಡಿ ಪುಲಕೇಶಿ ರೂಪದಲ್ಲಿರ್ತಕ್ಕಂಥ ಒಂದು ಗಣಪತಿನೂ ತೋರಿಸಿದೆ. ಹಾಗೆ ನಮ್ಮ ಹಿಂದ್ಗಡೆ ಇರ್ತಕ್ಕಂಥ ಹಜರತ್ ಸೈಯದ್ ಕಡಕ್ ಶಾ ಅಲಿ ಅವರ ಒಂದು ದರ್ಗಾ ಇರೋದು. ಹಂಗಾಗಿ ದರ್ಗಾನು ಕೂಡ ಒಂದ್ ಸ್ವಲ್ಪ ನೋಡ್ಕೊಂಬಂದು ಒಳಗಡೆ ಹೋಗಿ ಬಂದ್ಬಿಡೋಣ ಬನ್ನಿ. ಸ್ನೇಹಿತರೆ, ಈಗೇನು ಇಷ್ಟೊತ್ತವರೆಗೂ ನೀವು ನೋಡಿ ಇಮ್ಮಡಿ ಪುಲಕೇಶಿ ಅವರ ರೂಪದಲ್ಲಿ ಇರ್ತಕ್ಕಂಥ ಒಂದು ಗಣಪತಿಯ ವಿಡಿಯೋನ ನಿಮ್ಗೆ ಇದುವರೆಗೆಲ್ಲ ತೋರಿಸಿದೆ. ಹಾಗೆ ಅಲ್ಲಿ ಕಮಿಟಿಯ ಒಂದು ಅಧ್ಯಕ್ಷರು ಕೂಡ ಇದ್ರು, ಅವರು ಕೂಡ ಮಾತಾಡಿಸಿದ್ದು. ಒಂದು ವಿಸರ್ಜನೆಯ ಡೇಟು ಇನ್ನು ಫಿಕ್ಸ್ ಆಗಿದೆ. ಆಲ್ಮೋಸ್ಟ್ ಆಗಿ ದಾವಣಗೆರೆಯಲ್ಲಿ ಎಲ್ಲ ಗಣಪತಿ ಹೋದಾದ ನಂತರ ಒಂದು ಈಗ ಇಮ್ಮಡಿ ಪುಲಕೇಶಿಯ ಒಂದು ಗಣಪತಿ ವಿಸರ್ಜನೆ ಆಗೋದು ಸ್ಪೆಷಲ್ ಆಗಿ ಒಂದು ವಿಸರ್ಜನೆ ಆಗುತ್ತೆ. ಹಾಗೆ ವಿವಿಧ ರೀತಿಯಲ್ಲಿ ಒಂದು ಕಲಾ ಸಂಸ್ಕೃತಿಗಳಾಗಿರ್ಬೋದು, ಒಂದು ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಎಲ್ಲ ಒಂದು ಇಲ್ಲಿ ಆಯೋಜಿಸ್ತಾರೆ. ಅದು ಹೆಂಗೆಂಗೆ ಯಾವ ರೀತಿ ಇರುತ್ತೆ, ಯಾವ ಡೇಟಲ್ಲಿ ಇರುತ್ತೆ, ಅದನ್ನೆಲ್ಲ ಒಂದು ನಿಮ್ಗೆ ಅಪ್ಡೇಟ್ಸು ನೋಡೋಣ. ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದನೂ ಕೊಡೋಣ, ಇಲ್ಲ ಅಂದರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಇದುವರೆಗೂ ಇಮ್ಮಡಿ ಪುಲಕೇಶಿ ಚಾಲುಕ್ಯ ವಂಶದ ಪ್ರಸಿದ್ಧ ದೊರೆಯ ರೂಪದಲ್ಲಿರ್ತಕ್ಕಂಥ ಒಂದು ಗಣಪತಿನ ನಿಮಗೆ ತೋರಿಸಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you so much, bye, take care.